ಹಾಂ, ಅದನ್ನೇ ಒಂದು ಕರೆಕ್ಟಾಗಿ ಕಂಟೆಂಟ್ ಬರುತ್ತೆ ನಿಮಗೆ.
ಅಣ್ಣ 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 ಲೋಗ ಇಕ್ಕಳ.
ಏನಿಲ್ಲ ಬಿಡ, ನೀನು ಹೇಳಿದ್ದು ಬರೀ ರಿಕ್ವೆಸ್ಟ್ ಅಷ್ಟೇ ಆಗ.
ಅಣ್ಣ. ಇನ್ನೊಬ್ಬ ಬರ್ತಾನೆ ಇರು.
ಸರ್ ಆ್ಯಕ್ಚುಲಿ ನಾನು ಎಲ್ಲ ಬೆಟ್ಟಿಂಗ್ ಪ್ರಮೋಷನ್ ಬರ್ತಿದ್ದು ಆರು ಸಾವಿರ ಏಳು ಸಾವಿರ ಐದು ಸಾವಿರ ಕೊಡ್ತೀನಿ, ಇದನ್ನು ವೀಡಿಯೋ ಮಾಡೋಕ್ಕೆ ಇದನ್ನು ಈ ಥರ ಅರ್ನು ಮಾಡ್ಬೋದು ಇದು ಮಾಡ್ಬೋದು ಅಂತ ಒಂದು ಗೊ ಅಂತ ಎದ್ದಿದ್ದು ಅದು ಗೊತ್ತಿತ್ತು. ಈ ಥರ ಹಾಕ್ಬಾರ್ದು, ಇದನ್ನು ಹಾಕಿದ್ರೆ ಹಾಳಾಗುತ್ತೆ ಇಲ್ಲ ನಮಗೆ ಗೊತ್ತಿತ್ತು. ಯಾರೋ ಒಬ್ಬರು ಇಷ್ಟು ನಮ್ಮ ಅಷ್ಟು ಇನ್ಸ್ಟಾ ಇದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಈ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹೇಳಿದರು, ದೀಪಕ್ ಅವರೇ ಎಲ್ಲ ಥರ ಬೆಟ್ಟಿಂಗ್ ಮಾಡ್ತಾರೆ ಹಾಕ್ತಾರೆ, ಅದು ಆ ಥರ ಅಲ್ಲ, ಇದು ಓನ್ಲಿ ಫೋಟೋ, ಸಾಯಂಕಾಲ ಯಾವುದಾದ್ರು ಟೀಮ್ ಆಡ್ತಾರೆ ಏನು ಆಡ್ತಾರೆ ಅದನ್ನ ಮಾತ್ರ ಹಾಕೋದು ಇದು ಹಾಕೋದು ಅಂತ ಹೇಳಿದ್ರು.
ಕ್ಯಾಮ್ರಾ ಕ್ಯಾಮ್ರಾ
ಇಲ್ಲ ಸರ್ ಇದು ಏನೋ ಪ್ರಾಬ್ಲಮ್ ಆಗೋದು ಬೇಡ ಅಂತಂದೆ. ಇಲ್ಲ ಏನೂ ಆಗಲ್ಲ ಪ್ರಾಬ್ಲಮ್ ಎಲ್ಲ ಹಾಕಿ ಅಂತ ಅಂತ ಹೇಳಿ ಹೇಳಿದ್ರು. ಆಮೇಲೆ ಆಯಿತು ಅಮೌಂಟು ಕೊಡ್ತೀನಿ ಹಾಕಿ ಅಂತಂದರು. ಇಲ್ಲ ಸರ್ ಅಮೌಂಟ್ ಹಾಕಿ ಬೇಡ, ಇದೇನು ಪ್ರಾಬ್ಲಮ್ ಇಲ್ಲ ಅಂದ್ರೆ ಹಾಕ್ತೀನಿ ಅಂದೆ. ಇಲ್ಲ ಏನೂ ಇಲ್ಲ ಅಂತ ಹಾಕಿ ಅಂತಂದರು. ಆಮೇಲೆ ಆಯಿತು ಹೋಗಿ ಸ್ಕ್ಯಾನರ್ ಕಳಿಸಿದ್ರು. ಆಮೇಲೆ ಅದು ಹಾಕಿ ಮೂರು ಹೋದ್ಮೇಲೆ ಚೆನ್ನಾಗಿ ನ್ಯೂಸ್ ಹೋಯ್ತು ಹೊಡ್ತು. ಆಮೇಲೆ ಅಮೌಂಟ್ ಹಾಕ್ತೀನಿ ಅಂತ ಕಾಗೆ ಎರ್ಸಿದ್ರು, ಹಾಕ್ಲಿಲ್ಲ ನನಗೆ ಯಾಕೋ. ಆಮೇಲೆ ಆ್ಯಕ್ಚುಲಿ ಇಲ್ಲಾಂದ್ರೆ ನಾನು ಸ್ಟೋರಿ ನೋಡೋ ನಮ್ಮ ಸ್ಟೋರಿ ನೋಡೋ ನಮ್ಮ ಸ್ಟೋರಿ ನೋಡ್ತಲ್ಲ ಅಭಿಮಾನಿಗಳು ಅವ್ರು ಯಾರು ಇದು ತಪ್ಪು ದೀಪ ಹಾಕ್ಬೇಡ ಅಂತ ಯಾರು ಹೇಳಿ ನಂಗೆ ಇನ್ಫಾರ್ಮೇಷನ್ ಇವರು ಅಲ್ಲಿ ಬರ್ದಾಕಿದ್ರೆ ನಂಗೆ ಸ್ವಲ್ಪ ಆ್ಯಕ್ಚುಲಿ ಹಿಂಗೆ ಹಳ್ಳಿ ಹುಡುಗ, ನಂಗೆ ಇಂಗ್ಲೀಷ್ ಬರಲ್ಲ, ಕನ್ನಡ ಬಿಟ್ಟರೆ ಬರಲ್ಲ, ಅಲ್ಲಿ ನಂಗೆ ಆ್ಯಕ್ಚುಲಿ ಸ್ವಲ್ಪ ಗೊತ್ತೇ ಆಗಿದ್ದಾರೆ ನನಗೆ ತದ ಕೊಡಿ. ಅಲ್ಲೂ ಏನು ಸ್ಟೋರಿ ನೋಡೋರು ಆ್ಯಕ್ಚುಲಿ ಯಾರು ಹೇಳಿ ಪೊಲೀಸ್ ಕರೆದಿ ಪೊಲೀಸ್ ಕರೆದು ಅದೇ ಸ್ಟೋರಿ ಹಾಕಿದೆ.
ಪೊಲೀಸ್ ಪೊಲೀಸ್ ಕರೆದಿತ್ತು.
ಸ್ಟೋರಿ ಹಾಕಿದ್ಮೇಲೆ ನಂದು ಅಲ್ಲಿ ಬಂತು, ನೀವು ಬೆಟ್ಟಿಂಗ್ ಸ್ಟೋರಿ ಹಾಕಿ ಹಾಕಿದ್ದೀರಾ, ಬರ್ ನೀವು ಬಂದು ಎಲ್ಕೆ ಕೊಡಬೇಕು ಬರಬೇಕು ಅಂದರು. ಮೂರು ದಿನ ಕಾಲ್ ಮಾಡಿದ್ರು ನನಗೆ. ನನಗೆ ತುಂಬ ಕಾಲ್ ಬರ್ತಿಲ್ಲ, ಯಾರೋ ಫೇಕು ಅಂದ್ಬಿಟ್ಟು ಒಂದಿಲ್ಲ. ನನಗೆ ಇಮಿಡಿಯೇಟ್ಲಿ ನನ್ನ ಪೊ ನನ್ನ ನಮ್ಮ ಮೇಲ್ಕೋಟೆ ಪೊಲೀಸ್ ಸ್ಟೇಷನ್ ಹೋದೆ. ಸರ್ ಹಿಂಗೆ ಕಾಲ್ ಮಾಡ್ತಾರೆ ಅಂತಂದೆ. ಇಲ್ಲ ಸೈಬರ್ ಕ್ರೈಮಿಂದ ಕಾಲ್ ಮಾಡ್ತಿದ್ದು, ಬೆಂಗಳೂರು ಮಾಡ್ತಿದ್ದಾರೆ, ಹೋಗಬೇಕು ಅಂತಂದರು. ಹೋದ್ರು. ಆಮೇಲೆ ಅವ್ರು ಏನು ಅಂತ ಹೇಳ್ತಿರ್ಲಿಲ್ಲ. ಆಮೇಲೆ ಇಲ್ಲ ಹೋಗಿ ಹೋಗಿ ಅಂದರು. ಬಂದೆ, ಇಲ್ಲಿ ಬೆಟ್ಟಿಂಗ್ ಪ್ರಮೋಷನ್ ಮಾಡಿದ್ದೀರಪ್ಪ, ಅದಕ್ಕೆ ಕರೆದಿದ್ದು, ಏನಕ್ಕೆ ಹಿಂಗೆ ಆ ಥರ ಮಾಡಿದೆ, ಯಾರು ಹಿಂಗೆ ಏನು ಹೇಳಿದ್ರೆ ಎಲ್ಲ ತನಿಖೆ ಮಾಡಿದ್ರು, ಹಿಂಗೆ I D ಅವ್ರು ಕಳಿಸಿದ್ದು, ಅವ್ರು ಏನು ಮಾಡಿದ್ರು ಅಂತ ತನಿಖೆ ಮಾಡಿದ್ರು, ಎಲ್ಲ ಮಾಡಿದ್ರು. ಆಮೇಲೆ ನಾನು ಇಮಿಡಿಯೇಟ್ಲಿ ನಮಗೆ ಲಾಯರ್ ಸರ್, ನಮ್ಮ ಲಾಯರ್ ಸರು ಕಿತ್ತಾಡಿ ಕಿಲಣಿ ಕಿತ್ತಾಡಿ ಕಿಲಾಡಿ ಸರ್ ನಮ್ಮ ಲಾಯರ್ ಸರ್ ಸಿಕ್ಕಿ ಅವ್ರು ವೀಡಿಯೋ ಮಾಡಾಕಿದ್ರು. ಅವಾಗ ಇಮಿಡಿಯೇಟ್ಲಿ ಹುಡುಗರೆಲ್ಲ ವೀಡಿಯೋ ಶೇರ್ ಮಾಡಿದ್ರು. ಆಗ ಗೊತ್ತಾಯಿತು. ಅವಾಗ ಇಮಿಡಿಯೇಟ್ಲಿ ನಾನು ತಪ್ಪು ಮಾಡಿ ತಪ್ಪು ಮಾಡಿದ್ದೀನಿ, ಅದು ನೂರು ಮಾಡಿದ್ರು ತಪ್ಪೇ, ಒಂದು ಮಾಡಿದ್ರು ತಪ್ಪೇ ತಪ್ಪೇ ತಪ್ಪೇ. ನಾನು ಬೆಟ್ಟಿಂಗ್ ಆಡೋದನ್ನ ಆ್ಯಕ್ಚುಲಿ ನಾನು ಖಂಡಿಸ್ತೀನಿ, ಇದನ್ನು ಮಾಡಬಾರ್ದು, ಇದನ್ನೇ ತುಂಬ ಮನೆ ಹಾಳಾಗುತ್ತೆ ಆಗುತ್ತೆ.
ಅವ್ರದ್ದು ಡೀಟೇಲ್ಸ್ ಕೊಟ್ಟಿದ್ದೀರಾ ನೀವು? ನಿಮ್ಮನ್ನ ಯಾರು?
ಸರಿ, ಒಂದು ನಿಮಿಷ ಹೇಳಿ, ನೀ ಹೇಳು ಹೇಳಿ ಬೆಟ್ಟಿಂಗ್ ಆಡಬಾರ್ದು ಅಂತ ಹೇಳು ಅದನ್ನು ಕರೆಕ್ಟಾಗಿ.
ಹೇಳಿ ಹೇಳಿ ಹಾಂ ಹೇಳಿ. ಹಾಂ ಬೆಟ್ಟಿಂಗ್ ಆಡೋದು ತುಂಬ ಅನಾಹುತ, ಇದನ್ನು ಆಡಿದ್ರೆ ಮನೆ ಹಾಳಾಗುತ್ತೆ, ಇದನ್ನು ನಾನು ಖಂಡಿಸ್ತೀನಿ, ದಯವಿಟ್ಟು ಯಾರು ಆಡಬೇಡಿ, ದಯವಿಟ್ಟು ನಾನು ಕೈಗೆ ಮುಂದೆ ಕೇಳ್ಕೊತೀನಿ, ಇದರಿಂದ ತುಂಬ ಹಾಳಾಗೋಗ್ತಾರೆ, ದಯವಿಟ್ಟು ಅಪ್ಪ ಅಮ್ಮಂದಿರು ಮಕ್ಕಳುಗಳ ಏನು ಮಾಡ್ತಾಯಿದ್ದಾರೆ, ಫೋನಿಂದ ಅಬ್ಸರ್ವ್ ಮಾಡ್ತಾರೆ, ಏನು ಮಾಡ್ತಾರೆ ಸ್ವಲ್ಪ ಗಮನ ಕೊಡಿ ಇದರಿಂದ ಇದೆ. ನಾವು ತಪ್ಪು ಮಾಡಿದ್ದೀನಿ, ಈಗ ನನಗೆ ಆ್ಯಕ್ಚುಲಿ ಇಂಗ್ಲೀಷ್ ಬರಲ್ಲ ಗೊತ್ತಿಲ್ಲ ಹಾಕ್ಬಿಟ್ಟಿದೆ, ಇಲ್ಲಿ ತನಿಖೆ ಮಾಡಿದ್ಮೇಲೆ ಗೊತ್ತಾಗಿದೆ ಇದರ ಇದು ಪೇಪರ್ ಹಾಕಿದ್ರೆ ತಪ್ಪಾಗುತ್ತೆ, ಇದನ್ನು ಹಾಕ್ಬಾರ್ದು, ಬೆಟ್ಟಿಂಗ್ ಯಾರ್ಯಾರು ಹಾಕಿದ್ರು ತನಿಖೆ ಮಾಡಿದ್ರು ಹೇಳಿದ್ರು. ಈಗ ಒಂದು ವಾರ್ನಿಂಗ್ ಕೊಟ್ಟು ಹೇಳಿದ್ರೆ ಮತ್ತೆ ಇದರ ತಪ್ಪು ಮಾಡಿದ್ರೆ ಎಫ್ I R ಆಗುತ್ತೆ ಅಂತ ಹೇಳಿದರೆ ಇದನ್ನು ನಾನು ದಯವಿಟ್ಟು ಇದು ಪತ್ರ
ಈಗ ನಿಮ್ಮ ಫಾಲೋವರ್ಸ್ ಎಷ್ಟು ಜನ ನೋಡಿದ್ರೆ ಇದನ್ನ, ಎಷ್ಟು ಜನ ಶೇರ್ ಮಾಡಿ?
ಆ್ಯಕ್ಚುಲಿ ಸ್ಟೋರಿನ ಒಂದು ಹದಿನ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಟೋರಿ ನೋಡಿದ್ರು. ಇದ್ರಲ್ಲಿ ನೋಡ್ಬಿಟ್ಟು ಎಲ್ಲ ಸುಮ್ಮನೆ ಆಗಿದ್ರು, ಒಟ್ಲಿ ಯಾರು ಇದ್ರನ್ನಾಗೆ ಇನ್ಫಾರ್ಮೇಷನ್ ನೋಡಿಲ್ಲ. ಆವಾಗ ನಮ್ಮ ಕಿತ್ತಾಡಿ ಕಿಲಾಡಿ ಸರ್ ಯೂಟ್ಯೂಬ್ ಮಾಡಿದ್ಮೇಲೆ ಹಿಂಗೆ ಎಲ್ಲ ಗೊತ್ತಾಗಿದ್ಮೇಲೆ ಗೊತ್ತಾಗಿದೆ. ಇಮಿಡಿಯೇಟ್ಲಿ ನಾನು ತಪ್ಪು ಒಪ್ಕೊಂಡು ನಾನು ಇಮಿಡಿಯೇಟ್ಲಿ ವೀಡಿಯೋನು ಮಾಡಾಕಿದ್ದೀನಿ. ನಾನು ನಲ್ವತ್ತು ಜನ ಇದ್ರ ಕೇಸ್ ಆಗಿದ್ದು, ಇದು ನಲ್ವತ್ತು ಜನದಲ್ಲಿ ನಾನು ಇಮಿಡಿಯೇಟ್ಲಿ ವೀಡಿಯೋ ಮಾಡಾಕಿ ಅವರು ಅವರು ಕೂಡ ಕಿತ್ತಾಡಿ ಕಿಲಾಡಿ ಸರ್ ಮತ್ತೆ ರಿಪೀಟ್ ವೀಡಿಯೋ ಮಾಡಾಕಿದ್ರೆ ನಾನು ತಪ್ಪನ್ನು ಒಪ್ಕೊಂಡಿದ್ದೀನಿ, ಮತ್ತೆ ಈ ಥರ ಮಾಡಲ್ಲ, ಈ ಥರ ಮತ್ತೆ ನಾನು ಮಾಡೋಕ್ಕೋಗಲ್ಲ, ದಯವಿಟ್ಟು ಯಾರು ಇದು ಯಾವುದೇ ಬೆಟ್ಟಿಂಗ್ ಪ್ರಮೋಷನ್ ಆಗಲಿ ಮತ್ತು ಆನ್ಲೈನ್ ಗೇಮ್ಗಳಾಗಲಿ ಏನು ಆಡಬೇಡಿ, ಇದರಿಂದ ತುಂಬ ಅನಾನುಕೂಲ ಇದೆ, ಇದನ್ನು ಮಾಡಬೇಡಿ ದಯವಿಟ್ಟು. ನನಗೆ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಮಕ್ಕಳು ಎಲ್ಲ ಅಪ್ಪ ಅಮ್ಮಂದ್ರಿಗೂ ಎಲ್ಲರೂ ಮಕ್ಕಳುಗಳಿಗೆ ಸ್ವಲ್ಪ ಗಮನ ಕೊಡಿ, ದಯವಿಟ್ಟು ಇದನ್ನು ಆಡಬೇಡಿ, ಇದರಿಂದ ತುಂಬ ಹಾಳಾಗುತ್ತೆ. ಇದನ್ನು ನಾನು ಮತ್ತೆ ನಾನು ಮಾಡೋ ತಪ್ಪು ಮತ್ತೆ ಮಾಡಲ್ಲ, ಇದನ್ನು ನನ್ನ ನನ್ನ ಕಡೆ ತಪ್ಪಾಗಿದೆ, ಕ್ಷಮಿಸ್ಬಿಡಿ. ಇದೊಂದು ಅವಕಾಶ ಕೊಟ್ಟೆ ಟಿ ವಿಗೆ, thank you.
Sir, ನಿಮ್ಮ ಹೆಸರು?
ನನ್ನ ಹೆಸರು ಮಂಡ್ಯ ದೀಪಕ್ ಗೌಡ ಅಂತ. ಗೊತ್ತಿರುತ್ತೆ ಆ್ಯಕ್ಚುಲಿ ಹೋಸಲಿ ಅಂಪೇರ್ ರೀಲ್ಸ್ ಮಾಡಿ ತಗ್ಲಾಕೊಂಡು ಫೈನ್ ಕೊಟ್ಟು ಬಂದಿದ್ದೀನಿ.
ಆದರೂ ಬುದ್ಧಿ ಕಲ್ತಿಲ್ಲ ನೋಡಿ ನೀವು.
ಅದು ಬದುಕಲ್ಲ, ಕೆಟ್ಟ ಮೇಲೆ ಬುದ್ಧಿ ಕಲ್ತಿಲ್ಲ ಕಲ್ತಿಲ್ಲ, ಆದರೆ ಗೊತ್ತಿರಲಿಲ್ಲ. ಮತ್ತೆ ಮತ್ತೆ ಇನ್ಮೇಲೆ ಏನೇ ತಿಳುವಳಿಕೆ ಮಾಡ್ಬೇಕಾದ್ರೆ ಒಬ್ಬರು ಲಾಯರ್ ಸಿಕ್ಕಿದರೆ ಅವ್ರನ್ನ ತಿಳ್ಕೊಂಡು ಮುಂದುವರಿತೀನಿ. ನನ್ನ ಕಡೆ ತಪ್ಪಾಗಿರೋ ಕನ್ನಡದ ಜನಗೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಇದೊಂದು ಅವಕಾಶ ಕೊಟ್ಟ ಎಲ್ಲ ಎಲ್ಲ ಮಾಧ್ಯಮದವ್ರಿಗೂ ಎಲ್ಲರಿಗೂ ಧನ್ಯವಾದಗಳು. Thank you sir.
ಏನಿಲ್ಲ, ನಾವು ಒಂದು I P L story ಹಾಕಿದ್ದೀವಿ. ನಮ್ಮ ಕರ್ನಾಟಕ ಇನ್ಫ್ಲುಯೆನ್ಸರ್ ಎಲ್ಲರೂ ಕೂಡ I P L story ಹಾಕಿದ್ದೀವಿ. I P L story ಹಾಕಿರೋದಕ್ಕೆ ಅದು ಬಂದು ಫೋರ್ ಅವರ್ಸ್ ಮುಂಚೆ ಬ್ಯಾ ಮ್ಯಾಚ್ ಗೆಲ್ಲುತ್ತಾ ಸೋಲುತ್ತಾ ಅದು ಇನ್ಫಾರ್ಮೇಷನ್ ಕೊಡೋವಂಥದ್ದು. ಅದನ್ನು ನಾವು ಹಾಕಿರೋದೋಸ್ಕರ ಅದು ಫ್ರಾಡ್ ಅಂತ ನಮ್ಗೆ ಗೊತ್ತಿರಲಿಲ್ಲ. ಅದು ನಮ್ಗೆ ಗೊತ್ತಾಗಿದ್ದ ತಕ್ಷಣ ನಾವು ನಿಲ್ಲಿಸಿದ್ದೀವಿ ಕೂಡ ಸ್ಟೋರಿ ಹಾಕೋದು ಕೂಡ. ಆ್ಯಂಡ್ ಎಲ್ಲ ಇನ್ಫ್ಲೂಯೆನ್ಸರ್ಗೆ ಹೇಳೋದಿಷ್ಟೇ, ಈ ಥರ ಸ್ಟೋರಿಗಳನ್ನ ಹಾಕ್ಬೇಡಿ, ಜನಕ್ಕೆ ನಾವು ಏನು ತಿಳಿಸ್ಬೇಕು ಅದನ್ನು ಮಾತ್ರ ಸಿಗಬೇಕು.
ಅಲ್ಲ, ನಿಮ್ ನಿಮಗೆ ಸ್ಟೋರಿ ಹಾಕಿ ಅಂತ ಹೇಳೋರು ಯಾರು, ಏನು?
ಸ್ಟೋರಿ ಹಾಕೋರು ಅಂದರೆ ನಿಮ್ಗೆ ಯಾವುದೋ ಒಂದು ಪೇಜಿಂದ ಮೆಸೇಜ್ ಮಾಡ್ತಾರೆ, ಈ ಥರ ಸ್ಟೋರಿ ಹಾಕಿ ಅಂತ. ಯಾವುದೇ ಪ್ರಮೋಟ್ ಇದ್ದರೂ ಎಲ್ಲ ಪ್ರಮೋಟ್ ನಮಗೆ ಸ್ಟೋರಿ ಹಾಕಿ ಅಂತ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ಏನಂದರೆ ನಮ್ಮ ಪರ್ಸ್ನಲ್ ಇಮೇಲ್ಗೆ ಹಾಕ್ತಾರೆ, ಆ ಥರ ಮಾಡ್ತಾರೆ.
ಓಕೆ.
ಅದಕ್ಕೆ ನಿಮ್ಗೆ ಅಮೌಂಟ್ ಏನಾದ್ರು ಕೊಡ್ತಾಯಿದ್ರಾ?
ಹಾಂ, ನಮ್ಮ ಸ್ಟೋರಿ ಹಾಕೋದಕ್ಕೆ ಪೇ ಇರುತ್ತೆ.
ಎಷ್ಟು ಕೊಡ್ತಾಯಿದ್ರು?
ನಾವೊಂದು ಸ್ಟೋರಿ ಹಾಕ್ತಾರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಆ ಥರ ಕೊಡ್ತಾರೆ. ಫಾಲೋವರ್ಸ್ ಮೇಲೆ ಡಿಫ್ರೆಂಟ್ ಆ್ಯಂಡ್ ಯೂಸ್ ಮೇಲೆ ಡಿಫ್ರೆಂಟ್ ಇರುತ್ತೆ.
ಯಾರ್ಯಾರನ್ನೆಲ್ಲ ಕರೆದಿದ್ದಾರೆ ನಿಮ್ಗೆ ಈಗ?
ಈಗ ನೇಮ್ಗಳನ್ನ ಎಷ್ಟೊಂದು ಜನ ಇದ್ದಾರೆ, ನಮ್ಮ ಇಡೀ ಕನ್ ಕನ್ನಡಿಗರು ರೀಲ್ಸ್ ಮಾಡೋರು ಎಲ್ಲ ಕರೆದಿದ್ದಾರೆ. ಯಾರ್ಯಾರು ಮಾಡಿದ್ದಾರೆ I P L story ಎಲ್ಲರನ್ನೂ ಕರೆದಿದ್ದಾರೆ.
ಈಗ I P L ಅವರಲ್ಲಿ ಇವರೇ ಸೋಲ್ತಾರೆ ಗೆಲ್ತಾರೆ ಅಂತ ನೀವೇ ಪ್ರೆಡಿಕ್ಟ್ ಮಾಡ್ತೀರಾ, ಇಲ್ಲ ಅವ್ರು ಮಾಡಿ ಕೊಡ್ತಿದ್ರ?
ಅವ್ರು ಮಾಡಿ ಕೊಡೋದು, ನಾವು ಬರೀ ಸ್ಟೋರಿ ಹಾಕೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಅವ್ರು ನಮಗೆ ಸ್ಟೋರಿ ಹಾಕಿ ಅಂತ ಹೇಳಿದರು, ನಾವು ಸ್ಟೋರಿ ಹಾಕಿದ್ವಿ ಅಷ್ಟೇ.
ನಿಮ್ಗೆ ಅವ್ರ ಹಿನ್ನೆಲೆ ಏನು ಎತ್ತ ಏನಾದರೂ ಗೊತ್ತಾ?
ಈಗ ಅವ್ರದ್ದೇನೋ ಡೀಟೇಲ್ಸ್ ತೊಗೊಂಡ್ರೆ ನಿಮಗೆ?
ಹಾಂ, ನಮ್ಮನ್ನು ಸಂಪರ್ಕ ಮಾಡಿದ್ದು ಇನ್ಫ್ಲುಯೆನ್ಸರ್, ಅವ್ರಿಗೂ ಅವ್ರಿಗೆ ಇನ್ಫ್ಲುಯೆನ್ಸರ್ ನಮಗೆ
ನಿಮ್ಮನ್ನು ಸಂಪರ್ಕ ಮಾಡೋರ್ ಹಿನ್ನೆಲೆ?
ಅಲ್ಲ, ಅವ್ರದ್ದು ಡೀಟೇಲ್ಸ್ ಏನಾರು ಕೊಟ್ಟರ ಇಲ್ಲಿ ಪೊಲೀಸರಿಗೆ?
ನಂಬರ್ಗಳು, ಹಾಂ ನಂಬರ್ಸ್ ಎಲ್ಲ ಕೊಟ್ಟಿದ್ದೀವಿ. ನಂಬರು ನಮ್ಗೆ ಯಾರು ಪೇಮೆಂಟ್ ಯಾರು ಹಾಕಿದ್ದು, ಆ ಅಕೌಂಟ್ ಡೀಟೇಲ್ಸ್ ಎಲ್ಲ ನಾವು ಕೊಟ್ಟಿದ್ದೀವಿ ಕೂಡ.
ಅಂದರೆ
ಈಗ ಅದು ಏನಂದ್ರೆ ನಿಮ್ಮ ಸ್ಟೋರಿ
ಹಾಂ, ಟ್ವೆಂಟಿ ಫೋರ್ ಅವರ್ಸ್ ನಾವು ಒಂದು ಸ್ಟೋರಿ ಹಾಕೋದು.
ಅಲ್ಲಲ್ಲ ಇವರೇ, ನಿಮ್ಮ ಪ್ರೆಡಿಕ್ಷನ್ನು
ಅಲ್ಲ ಅಲ್ಲ ಈಗ ಪ್ರೆಡಿಕ್ಷನ್ಸ್ ವೋಟಿಂಗ್ ತರ ಬರ್ತಿತ್ತಾ ನಿಮ್ಗೆ?
ಏನಿಲ್ಲ, ನಾವು ಅವ್ರ ಅಕೌಂಟ್ ಲಿಂಕ್, ಅವರ ಇನ್ಸ್ಟಾಗ್ರಾಮ್ I D link hockey, WhatsApp link ಹಾಕಿ ಒಂದು ಸ್ಟೋರಿ ಹಾಕೋದಷ್ಟೇ.
ಈಗ ಅದು ವಿಚಾರ ಏನಂದ್ರೆ, ಆ ಥರ ಪ್ರೆಡಿಕ್ಟ್ ಮಾಡಿಸಿ ಹಾಕೋರೆಲ್ಲ ಬೆಟ್ಟಿಂಗ್ ಮಾಡೋರು ಅಂತ, ಬೆಟ್ಟಿಂಗ್ ಮಾಡಲಿಕ್ಕೆ ಬೆಟ್ಟಿಂಗ್ ರೇಟ್ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಆ ಥರ ಮಾಡಿಸ್ತಾರೆ ಅನ್ನೋ ಆರೋಪ ಐತೆ.
ಹಾಂ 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 ನಮಗೆ ಅದು ಗೊತ್ತಿರಲಿಲ್ಲ.
ಏನು ಹೇಳ್ತೀರಿ ಇದಕ್ಕೆ ನೀವು?
ನಮಗೂ I follower ಇರೋರೆಲ್ಲ ಮಾಡಿದ್ದಾರೆ, ಒಂದು ನೂರಕ್ಕೂ ಹೆಚ್ಚು ಜನ ಮಾಡಿದ್ದಾರೆ. ಅದನ್ನು ನಾನು ನೋಡಿ ನಾವು ಸ್ಟೋರಿ ಇವರೇ ಮಾಡಿದಾರಲ್ಲ, ಇದೇನು ಫ್ರಾಡ್ ಇರಲ್ಲ ಅಂತ ನಾವು ಜಸ್ಟ್ ಮಾಡಿದ್ವಿ ಅಷ್ಟೇ. ಆದರೆ ಅದು ನಮ್ಗೆ ಗೊತ್ತಾಗಿದ್ದ ತಕ್ಷಣ ನಿಲ್ಲಿಸಿದ್ದೀವಿ ಕೂಡ. ಆ್ಯಂಡ್ ಫೋನ್ ಬಂದಿತ್ತು, ಬಂದು ಎಲ್ಲ ಏನೇನಿದೆಯೋ ಅದನ್ನು ಮಾತಾಡಿದ್ದೀವಿ ಕೂಡ.
ಓಕೆ, ನಿಮ್ಮ
ಪೊಲೀಸವ್ರು ಕರೆದು ಏನು ನಿಮಗೆ ಹೇಳಿ ಕಳ್ಸಿದ್ರು ಇವಾಗ ಏನು ಮಾಡಿ?
ಈ ಥರ ಮಾಡಬಾರ್ದು, I betting promote ಮಾಡಬಾರ್ದು ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ಈ ಥರ ಮಾಡಿದ್ರೆ ಕಾನೂನು ರೀತಿ ಏನು ಕ್ರಮ ತೊಗೊಳ್ಬೇಕು ಅದನ್ನು ತೊಗೋತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಈಗ ನಿಮ್ಮ ಫಾಲೋವರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನ ಫಾಲೋವರ್ಸ್ಗೆಲ್ಲರಿಗೂ ಹೇಳೋದಿಷ್ಟೇ, ಅದೇ ಥರ I P L betting promote influencer, first of all ನನ್ನ ಫಾಲೋವರ್ಸ್ಗಿಂತ ಇನ್ಫ್ಲುಯೆನ್ಸರ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಜನಕ್ಕೆ ಏನು ತಿಳಿಸ್ಬೇಕು ಅದನ್ನು ಮಾತ್ರ ತಿಳಿಸಿ. ನಾನು ಗೊತ್ತಿಲ್ಲದೆ ಮಾಡಿರೋ ತಪ್ಪಿಗೆ ಈ ಥರ ಆಗಿದೆ. ಆ್ಯಂಡ್ ಇನ್ಫ್ಲುಯೆನ್ಸರ್ ಎಲ್ಲರಿಗೂ ಹೇಳ್ತಾ ಇರೋದು, ಯಾವುದೇ ಥರ ಬೆಟ್ಟಿಂಗ್ ಪ್ರಮೋಟ್ ಮಾಡೋಕ್ಕೆ ಹೋಗಬೇಡಿ, ನಮ್ಮದು ದುಡ್ಡೇ ಜನದ್ದು ದುಡ್ಡೇ, ಅದು ನಾವು ಹೆಂಗೆ ಕಳ್ಕೊತೀವಿ, ಅವ್ರು ಕೂಡ ಕಳ್ಕೊಂಡು ಏನಾರು ಆಗೇ ಆಗುತ್ತೆ. ಅದಕ್ಕೆ ಇನ್ಫ್ಲುಯೆನ್ಸರ್ಗೆ ಫಸ್ಟ್ ಹೇಳ್ತೀನಿ, ಯಾವುದೇ ಥರ ಬೆಟ್ಟಿಂಗ್ ಪ್ರಮೋಟ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ.
ಅದಕ್ಕೆ ನಮ್ಗೆ ಗೊತ್ತು ಎಕ್ಸ್ಪೀರಿಯನ್ಸ್ ಆಗಿದೆ ತಾನೆ.
ಜನಕ್ಕೆ ನಾವೇನು ತಿಳಿಸ್ತೀವೋ ಅದನ್ನೇ ಮಾಡ್ತಾರೆ. ನಮ್ಮಿಂದ ಅವ್ರು ನೋಡೇ ನೋಡ್ತಾರೆ. ನಮ್ಮ ಫಾಲೋ ಮಾಡಿದ್ದಾರೆ ಅಂದರೆ ಅವ್ರು ನಾವೇನಾರು ಹೇಳೋದನ್ನ ಇವ್ರು ಕರೆಕ್ಟಾಗಿ ಹೇಳ್ತಿದ್ದಾರೆ ಅಂತ ಅದನ್ನು ಅರ್ಥ ಮಾಡ್ಕೋತಾರೆ.
ನಿಮ್ಮ ಹೆಸರಪ್ಪ?
ನನ್ನ ಹೆಸರು ದರ್ಶನ್ ಅಂತ. ಅಕೌಂಟ್ ನೇಮ್ ಬಂದು ಗೋಲ್ಡ್ ದಶು ಹಂಡ್ರೆಡ್ ಕೆ ಅಂತ ಇದೆ ಅಷ್ಟೇ.
ಹ್ಞೂ.
ಇದಿಷ್ಟೇ.
ಬ್ರೋ, ಬನ್ನಿ.